ಜನವರಿ 5ನೇ ತಾರೀಕು ದೊಡ್ಡಬಳ್ಳಾಪುರ ಸಂಪೂರ್ಣ ಸ್ವಯಂ ಪ್ರೇರಿತ ಬಂದ್ ಮಾಡಬೇಕು ಅಂತೇಳಿ ಈಗ ನಾಲ್ಕು ಸಂಘಟನೆಗಳ ಪರವಾಗಿ ಒಂದು ತೀರ್ಮಾನವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದರ ಪ್ರಕಾರ ಎಲ್ಲ ತಯಾರಿಗಳು ನಡೀತಾ ಇದೆ ಅನ್ನುವಂಥದ್ದು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ಈಗಾಗಲೇ ಸೂರತ್ ಅಂದ್ರೆ ಗುಜರಾತಿಂದ ಸೂರತ್ತಿಂದ ಬೆಳಗಾವಿಗೆ ಬಂದು, ಬೆಳಗಾವಿಯಿಂದ ದೊಡ್ಡಬಳ್ಳಾಪುರಕ್ಕೆ ಬಂದು ಇಲ್ಲಿ ಪಾಲಿಶ್ ಆಗಿ ಧರ್ಮಾರಂಗೆ ಹೋಗ್ತಾ ಇದ್ದಂಥ ಸೀರೆಗಳು ನಮ್ಮ ಲಾಳಿ ಸಹಿತ ವಿದ್ಯುತ್ ಮಗ್ಗಗಳಲ್ಲಿ ತಯಾರಾಗ್ತಾ ಇರುವಂಥ ಈ ಸೀರೆಗಳು ಸಂಪೂರ್ಣವಾಗಿ ಬೆಲೆ ಮತ್ತು ಬೇಡಿಕೆ ಇಲ್ಲದೆ ನೆಲಕಚ್ಚೋಗಿರುವಂಥದ್ದು. ನಾವು ಈ ಸಾಕಷ್ಟು ಹೋರಾಟಗಳು, ಕಾರ್ಯಕ್ರಮಗಳು, ಸಂವಾದಗಳು, ಸಮಾಲೋಚನಾ ಸಭೆಗಳನ್ನು ನಡೆಸಿರುವಂಥದ್ದು ತಮಗೆಲ್ಲ ತಿಳಿದಿದೆ, ತಾವೇ ಸುದ್ದಿ ಮಾಡಿದ್ದೀರಿ. ಮುಖ್ಯವಾಗಿ ಸೂರತ್ತಿಂದ ಬರ್ತಾ ಇರುವಂಥ ಸೀರೆ ಅದು ಆಧುನಿಕ ರೇಪಿಯರ್ ಮಗ್ಗಗಳಲ್ಲಿ ತಯಾರಾಗ್ತಾ ಇದೆ. ಆ ಸೀರೆ ನಾವಿಲ್ಲಿ ಉತ್ಪಾದನೆ ಮಾಡುವಂಥ ಸೀರೆ ಬಂಡವಾಳ 1,000 ರೂಪಾಯಿ ಬಿದ್ದರೆ ಅವರು 500 ರೂಪಾಯಿ 600 ರೂಪಾಯಿಗೆನೆ ಮಾರಾಟ ಮಾಡುವಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ನಾವಂತೂ ಇಳಿದಿದ್ದೀವಿ. ನಮ್ಮ ಸೀರೆ ಕೇಳ್ತಾ ಇಲ್ಲ, ನಮಗೆ ಸೀರೆನೂ ಕೇಳ್ತಾ ಇಲ್ಲ ಮತ್ತೆ ರೇಟು ಇಲ್ಲ ಅನ್ನುವಂಥ ಪರಿಸ್ಥಿತಿ ಕಳೆದ ಈ 3-4 ತಿಂಗಳುಗಳಿಂದ ನಾವು ಅದನ್ನ ದೊಡ್ಡಬಳ್ಳಾಪುರದಲ್ಲಿ ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ನಾವೇನ್ ಮಾಡಿದ್ವಿ, ಕಳೆದ ತಿಂಗಳಲ್ಲಿ 27ನೇ ತಾರೀಕು ತಾಲೂಕು ಕಚೇರಿ ಮುಂದೆ ಒಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಮಾಡಿ ಸರ್ಕಾರದ ಗಮನ ಸೆಳೆದು ನಮ್ಮ ಕಷ್ಟವನ್ನ ಹೇಳ್ಕೋಬೇಕು ಅಂತೇಳಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಹಾಲಿ ಶಾಸಕರು, ಮಾಜಿ ಶಾಸಕರಾದಿಯಾಗಿ ಜವಳಿ ಇಲಾಖೆಯ ರಾಜ್ಯ ಮಟ್ಟದ ಉನ್ನತ ಅಧಿಕಾರಿಗಳು ಸೇರಿದಂತೆ ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೂ ಸಹ ನಾವೊಂದು ಮನವಿಯನ್ನ ಸಲ್ಲಿಸಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಕ್ಷೇತ್ರದ ಸಂಸದರಾದಂತಹ ಸುಧಾಕರ್ ಅವರನ್ನ 2-3 ಸಾರಿ ಭೇಟಿ ಮಾಡಿ ಅವ್ರ ಜೊತೆ ನಾವು ಮಾತಾಡಿದಂತ ಸಂದರ್ಭದಲ್ಲಿ ಅವರೊಂದು ಲೆಟರ್ ಅನ್ನು ಸಹ ನಮ್ಗೆ ಕೊಟ್ಟಿದ್ದಾರೆ. ಇಲ್ಲ, ಅವಕಾಶ ಇದೆ, ನಾವು ಕೇಂದ್ರ ಜವಳಿ ಮಂತ್ರಿ ಜೊತೆ ನಾವು ಮಾತಾಡಿದೀವಿ, ಯಾವುದೇ ಒಂದು ಪದಾರ್ಥ ಆಗ್ಬೋದು, ಒಂದು ಯಾವುದೇ ಒಂದು ವಸ್ತು ಇಲ್ಲಿಗೆ ನಮಗೆ ದೊಡ್ಡಬಳ್ಳಾಪುರಕ್ಕಾಗ್ಬೋದು, ನಮ್ಮ ರಾಜ್ಯಕ್ಕಾಗ್ಬೋದು ಬಂದು ಅದು ನಮ್ಮ ಸಾಂಪ್ರದಾಯಿಕ ವಸ್ತುಗಳಿಗೆ ಅಡ್ಡಿ ಮಾಡ್ತಾ ಇದೆ, ತೊಂದರೆ ಮಾಡ್ತಾ ಇದೆ, ಅದು ನಮಗೆ ವ್ಯಾಪಾರ ವಹಿವಾಟಿಗೆ ತೊಂದರೆ, ಜೀವನಕ್ಕೆ ತೊಂದರೆ ಕೊಡ್ತಾ ಇದೆ ಅಂತಂದಾಗ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಅದನ್ನ ತಡೆದು ನಿಲ್ಲಿಸಿ ಅದಕ್ಕೇನ್ ಬೇಕೋ ವ್ಯವಸ್ಥೆ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತೇಳಿ ಮಾನ್ಯ ಸಂಸದರು ಒಂದು ಲೆಟರ್ ಸಹ ಜವಳಿ ಮಂತ್ರಿಗಳಿಗೆ ಕೊಟ್ಟಿರುವಂತ ಉದಾಹರಣೆ ಇದೆ. ನಾವು ವಿಧಾನಸೌಧಕ್ಕೆ ಹೋಗಿ ನಮ್ಮ ಶಿವಾನಂದ ಪಾಟೀಲ್ರು ಜವಳಿ ಸಚಿವರ ಜೊತೆ ಒಂದು ಸಭೆಯನ್ನ ಆಯೋಜನೆ ಮಾಡಿ ಆ ಸಭೆಯಲ್ಲಿ ನಮ್ಮೆಲ್ಲ ಸಂಕಷ್ಟಗಳನ್ನ ಅವರ ಜೊತೆ ಮಾತಾಡಿದ್ದಾಗಿದೆ. ನಾವೊಂದು ನಿರೀಕ್ಷೆ ಇಟ್ಕೊಂಡಿದ್ವಿ. ಅದರ ನಂತರ ನಡೆದಂತ ಸೆಷನ್ ಅಲ್ಲಿ ಅವರು ನಮ್ಮ ಪರವಾದಂತ ಒಂದು ಧ್ವನಿ ಎತ್ತುತ್ತಾರೆ, ಮಾತಾಡ್ತಾರೆ, ಏನಾದ್ರೂ ಒಂದು ನಮ್ಗೆ ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಆಗಿಲ್ಲ ಅನ್ನುವಂಥದ್ದು ಹೇಳಲಿಕ್ಕೆ ಬಯಸ್ತೀವಿ. ಜೊತೆಗೆ ನಮ್ಮ ತಾಲೂಕಿನ ಶಾಸಕರು ಈ ಒಂದು ಸೆಷನ್ ಅಲ್ಲಿ ನಮ್ಮ ನೇಯ್ಗೆ ಉದ್ಯಮದ ಬಗ್ಗೆ, ನಮ್ಗೆ ಆಗ್ತಾ ಇರುವಂತ ಸಂಕಷ್ಟದ ಬಗ್ಗೆ, ಅದಕ್ಕೆ ಪರಿಹಾರದ ಬಗ್ಗೆ ಮಾತಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಅದು ಸಹ ಅವ್ರು ಮಾತಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋ ಹೇಳಲಿಕ್ಕೆ ಬಯಸ್ತಾ ಇದ್ವಿ. ಜೊತೆಗೆ ನಾವು ಇಲ್ಲಿ ಇವತ್ತು ಶತಾಯಗತಾಯ ಹೋರಾಟದ ಮೂಲಕನೇ ನಾವು ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೇಕು ಅಂತೇಳಿ ನಾವಂತೂ ನಿಂತು ಬಿಟ್ಟಿದೀವಿ. ಈಗ ಜವಳಿ ಇಲಾಖೆ ಮುಂದೆ ಒಂದು ಧರಣಿ ಸತ್ಯಾಗ್ರಹವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ, ರಸ್ತೆ ತಡೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ನಾವು ಎಲ್ಲರಿಗೂ ಸಹ ಶಾಸಕರಿಂದ ಹಿಡಿದು ಮುಖ್ಯಮಂತ್ರಿಗಳ ತನಕ ನಾವು ಎಲ್ಲರಿಗೂ ಗಮನಕ್ಕೆ ತಂದಿದ್ದೀವಿ. ಉಸ್ತುವಾರಿ ಮಂತ್ರಿ ಜೊತೆನೂ ಮಾತಾಡಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಇನ್ನು ನಾವು ಯಾರಿಗೆ ಕೇಳ್ಕೊಂಡು ಹೇಳ್ಕೊಂಡು ಮನವಿಗಳು ಕೊಟ್ಟು ಸಾಕಾಗಿದೆ. ಈಗ ನಮಗೆ ಕೊನೆ ಅಸ್ತ್ರವಾಗಿ ನಾವು ಇಡೀ ಊರನ್ನ ಬಂದ್ ಮಾಡಬೇಕು ಅಂತೇಳಿ ನಮ್ಮ ಊರಿನ ಎಲ್ಲ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು ಅವ್ರೆಲ್ಲರನ್ನೂ ಕರೆದು ಇಲ್ಲಿ ಇದೇ ಛತ್ರಿಯಲ್ಲಿ ಒಂದು ಸಭೆ ಮಾಡಿದಾಗ, ಇಲ್ಲ, ನೀವು ಎತ್ತಿರುವಂತ ಪ್ರಶ್ನೆ ಸರಿಯಾಗಿದೆ, ಬದುಕು ಮುಖ್ಯ, ಬದುಕು ಉಳಿಸ್ಕೊಳ್ಳಿಕ್ ಬೇಕಾದಂತ ನೀವು ಯಾವುದೇ ರೀತಿಯಾದಂತ ಹೋರಾಟಕ್ಕೆ ನಾವು ಸದಾ ನಿಮ್ ಜೊತೆ ನಿಲ್ತೀವಿ ಅಂತೇಳಿ ಅವತ್ತು ಬಂದಂತ ಜೆಡಿಎಸ್ನವ್ರು ಬಂದಿದ್ರು, ಸಿಪಿಎಂ ಪಾರ್ಟಿಯವ್ರು ಬಂದಿದ್ರು, ಕಾಂಗ್ರೆಸ್ನವ್ರು ಬಂದಿದ್ರು, ಬಿಜೆಪಿಯವ್ರು ಬಂದಿದ್ರು, ಮತ್ತೆ ಕೆಆರ್ಎಸ್ ಪಾರ್ಟಿಯವರು ಸಹ ಬಂದಿದ್ರು, ಕನ್ನಡ ಪಕ್ಷದವರು ಬಂದು ನಿಮಗೆ ನಾವು ಬೆಂಬಲವಾಗಿ ನಿಲ್ತೀವಿ ಅಂತೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ. ಮತ್ತೆ ಆಟೋ ಚಾಲಕರ ಸಂಘದವರು, ಬೀದಿ ಬದಿ ವ್ಯಾಪಾರಿಗಳ ಸಂಘದವರು ಸಹ ಬಂದಿದ್ರು. ಜೊತೆಗೆ ದಿನಸಿ ವರ್ತಕರ ಸಂಘ ಮತ್ತೆ ತರಕಾರಿ ವರ್ತಕರ ಸಂಘ, ಈ ತರ ಊರಿನ ಎಲ್ಲ ಸಮಾನ ಮನಸ್ಕ ಎಲ್ಲ ಸಂಘ ಸಂಸ್ಥೆಗಳು, ಅದು ದಲಿತ ಸಂಘಟನೆ, ರೈತ ಸಂಘಟನೆ, ಮಹಿಳಾ ಸಂಘಟನೆ, ಕಾರ್ಮಿಕ ಸಂಘಟನೆ ಎಲ್ಲರನ್ನು ಸೇರಿಸಿ ನಾವಿವತ್ತು ಈ ಒಂದು ಬಂದ್ಗೆ ಕರೆಯನ್ನ ಕೊಡ್ತಾ ಇದ್ದೀವಿ.